ನನಗೇನಂತಂದ್ರೆ ನಮ್ಮ ಡೈರೆಕ್ಟರ್ಗೆ ನನ್ನ ಫೋಟೋಸ್ ಎಲ್ಲ ನೋಡ್ಬಿಟ್ಟು ಇವಳು ಹಳ್ಳಿ ಪಾತ್ರ ಮಾಡ್ತಾಳ ಅಂತ ತಲೆ ಕೆಟ್ಟೋಗ್ಬಿಡ್ತು. ಕನ್ನಡ ಸಿನಿಮಾ, ಕನ್ನಡ ಚಿತ್ರರಂಗಕ್ಕೇ ಹೊಸ ರೂಪ. ಒಬ್ಳು ಆ್ಯಕ್ಟ್ರಾಗಿ ಅದನ್ನು ಬಿಡೋದನ್ನು ಕಲಿಬೇಕು. ಕೆಲವರು ನೋಡೋಕ್ಕೆ ಹೋಗಲ್ಲ ಸಿನಿಮಾಗಳನ್ನ. ಅದರ ನಾಟಕ ರಂಗದವರು ಸಿನಿಮಾ ಯಾಕೆ ಅನ್ನೋ ಲೆವೆಲ್ಗೆ ಇರ್ತಾರೆ. ಒಂದು ತಲೆನಲ್ಲೇ ಏನೋ ಇಟ್ಕೊಂಡು ಇವೆಲ್ಲ ಒಂದು ಸಿನಿಮಾನ, ಇವೆಲ್ಲ ಒಂದು ಆ್ಯಕ್ಟಿಂಗ್, ಇವರೆಲ್ಲ ಒಬ್ರು ಆ್ಯಕ್ಟ್ರ್ ಅಂತ ಅನ್ಕೊಂಡು ಬರೋರ್ನ ಒಪ್ಸೋ ಯಾವುದೇ ಇದಿಲ್ಲ ನನಗೆ.
ಸಿನಿಮಾ ಸಬ್ಸಿಡಿ ಕಮಿಟಿ ಸದಸ್ಯೆಯಾಗಿ ಕೂಡ ಕೆಲಸ ಮಾಡಿದ್ದೀರಾ. ಬೇರೆ ಬೇರೆ ಜಾನರ್ಗಳ ಸಿನಿಮಾಗಳನ್ನ ಒಟ್ಟಿಗೆ ನೋಡಿ ಜಡ್ಜ್ ಮಾಡುವಂಥ ಆ ಒಂದು ಅನುಭವ ಹೇಗಿರುತ್ತೆ ಅಂತ ಹೇಳಿ.
ಆಗಲೇ ತುಂಬ ವರ್ಷದ ಹಿಂದೆ ಮಾಡಿದ್ದು. ಮೋಸ್ಟ್ಲಿ ನಾನೇ ಚಿಕ್ಕ ಏಜಲ್ಲಿ ಸಬ್ಸಿಡಿ ಕಮಿಟಿ ಜೂರಿ ಆಗಿದ್ದು ಅನಿಸುತ್ತೆ. ಖುಷಿಯಿಂದ ಒಪ್ಕೊಂಡ್ಬಿಟ್ಟೆ. ಆಮೇಲೆ ಜೊತೇಲಿದ್ದ ಜೂರಿಗಳು ಕೂಡ ಡಾರ್ಲಿಂಗ್ಸ್ಗಳೇ ಆಗಿದ್ದರು. ಲತಾ ಹಂಸಲೇಖ ಮೇಡಮ್ ಇದ್ದರು. ಎಲ್ಲ ಆ ಥರ ಒಂಥರ ಒಳ್ಳೆ ನಮ್ಮ ಸಮಾನ ಮನಸ್ಕರೇ ಕೂಡಿದ್ರಿಂದ ಒಪ್ಕೊಂಡೆ. ದಿನಕ್ಕೆ 3 ಅಲ್ಲ 4ರಿಂದ 5 ಸಿನಿಮಾ ನೋಡೋದು ಎಂಥ ಎಂಥ ಒಳ್ಳೆ ಸಿನಿಮಾ ಆದರೂ ಸರಿ ಮರ್ತೋಗ್ಬಿಡುತ್ತೆ. ಈಗ ಒಂದು ಸಿನಿಮಾ ನೋಡಿ ನೆಕ್ಸ್ಟ್ ಸಿನಿಮಾ ಮರ್ತೋಗ್ಬಿಡುತ್ತೆ, ಏನು ಅಂತಲೇ ಗೊತ್ತಾಗ್ತಿಲ್ಲ, ತಲೆ ಕೆಟ್ಟೋಗ್ಬಿಡುತ್ತೆ. ಇಲ್ಲಿಂದ ಎದ್ದು ಅಲ್ಲಿಗೆ ಹೋಗಿರ್ತೀವಿ, ಅಲ್ಲಿಂದ 3-4 ಸಿನಿಮಾ ಒಟ್ಟಿಗೆ ನೋಡಿ ಎಷ್ಟೇ ಚೆನ್ನಾಗಿರುತ್ತೆ, ಒಂದು ಚೆನ್ನಾಗಿದ್ರೆ ಒಂದು ಯಪ್ಪ ಅನ್ನೋ ಥರ ಇರುತ್ತೆ, ಇನ್ನೊಂದು ವಾವ್ ಸಖತ್ತಾಗಿದೆ ಅನ್ನಂದ್ರೆ ಅದೇ ಗುಂಗಲ್ಲಿರೋಣ ಅಂದರೆ ಇನ್ನೊಂದು ಸಿನಿಮಾ ನೋಡಲೇಬೇಕು. ಇವೆಲ್ಲದ್ರಿಂದ ವಾಪಸ್ ಮನೆಗೆ ಬಂದು ಅವೆಲ್ಲನೂ ಆಚೆ ಹಾಕ್ಬೇಕು ಅಂತ ನಾನು ಮನೇಲಿ ಇನ್ನೂ ಒಂದು ಸಿನಿಮಾ ನೋಡ್ಬಿಟ್ಟು ಮಲಗ್ತಿದ್ದೆ. ಹಾಗಿತ್ತು ನಂದು. ಸ್ವಲ್ಪ ಡೀಪಾಗಿ ತಗೊಂಬಿಟ್ರೆ ಹೆಂಗೆ ಅಂತಾರಲ್ಲ ಹಾಗೆ. ಆಮೇಲೆ ಏನಂತಂದರೆ ಈ ನನಗೆ ಇದ್ದದ್ದು ಎ ಸರ್ಟಿಫಿಕೇಟ್ ಸಿನಿಮಾಗಳನ್ನ ನಾವು ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋ ಹಾಗಿಲ್ಲ. ಕ್ರೈಮ್, ಸ್ವಲ್ಪ ರಕ್ತ ಈ ಥರದ್ದೆಲ್ಲ ಇರೋಂಗಿಲ್ಲ. ಇವೆಲ್ಲ ಹೋಯ್ತು. ಇನ್ನು ಸಬ್ಸಿಡಿ ಟೈಮಲ್ಲೇ ಅವಾರ್ಡ್ಸ್ ಕೂಡ ನಡಿಬೇಕಾದ್ರೆ ಅವ್ರದ್ದು ಅದೇ ಮಾನದಂಡಗಳಿರ್ತಿತ್ತು. ಅಂದರೆ ಸಾಮಾಜಿಕ ಕಳಕಳಿ ಉಳ್ಳ ಚಿತ್ರಗಳ ಬಗ್ಗೆ ಅವಾರ್ಡ್ಸ್ ಕೊಡ್ತಾರೆ. ಸಬ್ಸಿಡಿ ಅಂದರೆ ಸ್ವಲ್ಪ ಎ ಸರ್ಟಿಫಿಕೇಟ್ನ ಅವಾಯ್ಡ್ ಮಾಡ್ತಾಯಿದ್ವಿ. ಈ ಥರ ಇರುವಾಗ ಅದೊಂಥರ ಓಕೆ ಪರವಾಗಿಲ್ಲ, ಅಟ್ಲೀಸ್ಟ್ ಇಂಥ ಸಬ್ಸಿಡಿ ಅಂತ ಕೊಟ್ಟು ಒಂದಷ್ಟು ಸಹಾಯ, ಅವರೆಲ್ಲ ಒಂದು 50 ಲಕ್ಷ 1 ಕೋಟಿ ಮಾಡಿ ಸಿನಿಮಾ ಮಾಡಿರ್ತಾರೆ. 10 ಲಕ್ಷದಿಂದ ಏನಾಗ್ಬೋದು ಅಂತ ಅನ್ನಿಸ್ಬೋದು, ಆಗುತ್ತೆ, 10 ಲಕ್ಷನೂ ಮ್ಯಾಟ್ರ್ ಆಗುತ್ತೆ. ಇನ್ನು ಕೆಲವರು ತುಂಬ ಕಂಟೆಂಟ್ ಇಟ್ಕೊಂಡು ಒಳ್ಳೆ ಸಿನಿಮಾನ ಒಂದು 25, ಒಂದು 50, ಒಂದು 40 ಲಕ್ಷಕ್ಕೂ ಮುಗಿಸಿರ್ತಾರೆ. ಅವ್ರಿಗೂ 10 ಲಕ್ಷ ಒಳ್ಳೆ ಇದಾಗುತ್ತೆ, 10-15 ಲಕ್ಷ ಈ ಥರ ಸಬ್ಸಿಡಿಗಾಗೆ ಸಿನಿಮಾ ಮಾಡೋರು ಇರ್ತಾರಲ್ಲ, ಅಂಥವ್ರನ್ನೂ ನಾನು ಆ ಟೈಮಲ್ಲಿ ನೋಡಿಬಿಟ್ಟೆ. ಯಾಕೆಂದರೆ ಹಿಂದೆ ಎಲ್ಲೂ ನೋಡಿರಲ್ಲ, ಕೇಳಿರಲ್ಲ, ಅವೆಲ್ಲ ಸಬ್ಸಿಡಿಗಾಗೆ ಸಿನಿಮಾ ಮಾಡೋದು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವ್ರು ದುಡ್ಡು ಕೊಡ್ತಾ ಇದ್ದಾರೆ ಅಂತಲೇ ನಾಟಕ ಮಾಡೋದು, ನಾಟಕ ಆ ಫಂಡನ್ನ ತೋರಿಸ್ಲಿಕ್ಕಾಗೇ ನಾಟಕಗಳನ್ನ ಜಬರ್ದಸ್ತಿ ಪ್ರದರ್ಶನಗಳು ಮಾಡೋದು, ಇವೆಲ್ಲವೂ ಇದಾವಲ್ಲ, ಅದೊಂಥರ ನನಗೆ ಆಗದಿರೋದು. ಅದಕ್ಕೆ ನಾವು ನಮ್ಮ ಸಬ್ಸಿಡಿ ಕಮಿಟಿ ಮೆಂಬರ್ಸ್ ಎಲ್ಲ ಸೇರಿಕೊಂಡು ತುಂಬ ಸಿನಿಮಾ ಪ್ರಿಯರು, ಸಿನಿಮಾಕ್ಕಾಗೇ ಸಿನಿಮಾ ಮಾಡಿರೋರಿಗೆ ನಾವು ಹೆಚ್ಚು ಪ್ರಾಮುಖ್ಯತೆ ಕೊಡೋಣ ಅಂತ ಹೇಳಿ ನಾವು ನಮ್ಮದು ಚೆನ್ನಾಗಿತ್ತು. ನಾನು ಹೇಳಲ್ಲ, ಹೆಸರು ಹೇಳಲ್ಲ, ಆಮೇಲೆ ಅವ್ರು ಬೇಜಾರು ಮಾಡ್ಕೊಡ್ತಾರೆ ಯಾರ್ಯಾರಿದ್ರು ಅಂತ. ಎಲ್ಲ ನೀಟಾಗೆ ಸಬ್ಸಿಡಿ ಇದೆಲ್ಲ ಮಾಡಿ ಒಂದು ರೀತಿ ಬೇರೆ ಥರನೇ ಆಯಿತು. ತುಂಬ ಸಿನಿಮಾಗಳು ನೋಡಿದ್ವಿ. ಒಂದೆರಡು ತಿಂಗಳು, 2.5 ತಿಂಗಳು ಅದಕ್ಕಾಗೆ ಕಳೆದು ಒಂದು ಚಂದ ಇತ್ತು. ಆದರೆ ಈಗೆಲ್ಲ ಉಲ್ಟೆ ಆಗ್ಬಿಟ್ಟಿದೆ. ಈಗ ಎ ಸರ್ಟಿಫಿಕೇಟ್ ರಕ್ತಪಾತಕ್ಕೇ ಅವಾರ್ಡ್ ಕೊಡ್ತಾ ಇದ್ದಾರೆ. ಅದು ಯಾವ ಲೆವೆಲಲ್ಲಿ ಕೊಡ್ತಾ ಇದ್ದಾರೆ ನಂಗೆ ಒಂದೂ ಅರ್ಥ ಆಗ್ತಿಲ್ಲ. ನಟನೆ ಅನ್ನೋದೆಲ್ಲಿ ಹೋಗ್ತಿದೆ, ಅದಕ್ಕಿಂತ ಹೆಚ್ಚಾಗಿ ಒಂದು ಸಬ್ಜೆಕ್ಟ್ ಅನ್ನೋದು ಯಾವ ಕಡೆ ಹೋಗ್ತಿದೆ, ಮತ್ತು ವಿಷಯಗಳೆಲ್ಲ ಹೋಗ್ತಿದೆ. ಕ್ರೈಮ್ನ ವಿಜೃಂಭಿಸ್ತಿದ್ದಾರೆ, ಕ್ರೈಮ್ನ ವಿಜೃಂಭಣೆಗೆ ಪ್ರಶಸ್ತಿಗಳು ಸಿಗ್ತಾ ಇದೆ. ನಾವು ಯಾವ ಯುಗದಲ್ಲಿದ್ದೀವಿ ಅಂತಲೇ ಅರ್ಥ ಆಗ್ತಿಲ್ಲ. ಹಿಂದಿತ್ತು ಪ್ರೇಮಲೋಕ, ಆಗ ಹಂಸಲೇಖ ಸರ್, ರವಿಚಂದ್ರನ್ ಬೇರೆ ಯಾರೇ ಮಾಡಿದ್ರು ಅದೊಂಥರ ಪ್ರೇಮ ಯುಗ. ಅದಕ್ಕೂ ಹಿಂದೆ ಜಮೀನ್ದಾರ್ ಪದ್ಧತಿ, ಒಂಥರ ಫ್ಯೂಡಲಿಸಮ್ ಬಗ್ಗೆನೇ ಸಿನಿಮಾಗಳಿರ್ತಿತ್ತು, ಅದೊಂಥರ ಚಂದ ಇತ್ತು. ಈಗ ಒಂಥರ ಕ್ರೈಮ್ ಯುಗ ಏನೋ ಅನ್ನಿಸ್ಬಿಟ್ಟಿದೆ. ನೆಟ್ಫ್ಲಿಕ್ಸ್ ನೋಡಿ, ಅಮೆಝಾನ್ ನೋಡಿ, ಯಾವುದೇ ಸೀರೀಸ್ಗಳು ನೋಡಿ, ಏನೇ ನೋಡಿ ವಿಜೃಂಭಣೆ ಮಾಡ್ತಾ ಇದ್ದಾರೆ ಅದನ್ನು. ಅದಕ್ಕೆ ಪ್ರಶಸ್ತಿ ಕೊಟ್ಟು ಇನ್ನೂ ಎತ್ತರಕ್ಕೆ ತಗೊಂಡು ಹೋಗ್ತಾ ಇರೋದು ನೋಡಿದರೆ ನಾವು ಈ ನಟನೆ ಗಿಟನೆ ಸಿನಿಮಾ ಗಿನ್ಮಾ ಬಿಟ್ಬಿಟ್ಟು ಅಡುಗೆ ಗಿಡಿಗೆ ಮಾಡ್ಕೊಂಡು ಹೋಟ್ಲು ಗಿಟ್ಲು ಮಾಡ್ಕಿರೋಣ ಅನ್ಸ್ಬಿಡುತ್ತೆ.
ಈಗ ನೆಕ್ಸ್ಟ್ ನಾವು ಟಾಪಿಕ್ ಚೇಂಜ್ ಆಗ್ತಾ ಇತ್ತು, ಅಷ್ಟೊತ್ತಿಗೆ ನೀವೇ ಟಾಪಿಕ್ ಚೇಂಜ್ ಮಾಡಿಬಿಟ್ರಿ. ಓಕೆ, ನೀವು ಸಕ್ಸಸ್ಫುಲ್ ಆಂಟ್ರಪ್ರಿನರ್ ಕೂಡ ಹೌದು, ಜನಮನ ಬಟ್ಟೆ ಅಂಗಡಿ ಪ್ರೊಪ್ರೇಟರ್ ಕೂಡ ಹೌದು. ಸೊ ಜನಮನ ಶುರುವಾಗಿದ್ದು ಯಾವಾಗ?
ಸಕ್ಸಸ್ಫುಲ್ ಏನಲ್ಲ, ಸಾರಿ, ಸಕ್ಸಸ್ಫುಲ್ ಏನಲ್ಲ, ಮಾಡ್ಲಿಕ್ಕೆ ನೋಡಿ ಹಿಂಗೆ ಪಾಸ್ ಆಗ್ಬಿಡುತ್ತೆ ಕನೆಕ್ಷನ್ನು.
ನಾನು ತಪ್ಪಿಸ್ದೆ, ನೀವು ತಪ್ಪಿಸ್.
ಇಲ್ಲ, ಹಂಗಂತ ಏನಿಲ್ಲ, ಇನ್ನೂ ಸಕ್ಸಸ್ ಆಗಬೇಕಾಗಿರೋದಿದೆ ತುಂಬ. ಇದು ಪ್ರಯೋಗ, ನೀವು ಹೇಳ್ದಂಗೆ ಪ್ರಯೋಗಗಳು ಸಕ್ಸಸ್ ಆಗೋಕ್ಕೆ ತುಂಬ ಸಮಯಗಳಿಡುತ್ತೆ. ಅದು ನಾಟಕ ಆಗ್ಬೋದು, ಸಿನಿಮಾ ಆಗೋದು, ರೀಚ್ ಆಗೋಕ್ಕೆ ತುಂಬ ಸಮಯ ಹಿಡಿಯುತ್ತೆ. ಅಂಥದ್ರಲ್ಲಿ ಜನಮನನೂ ಕೂಡ ಒಂದು. ನಾವೇನೇ ಮಾಡಿದ್ರು ಒಂದು ಸ್ವಲ್ಪ ಆರ್ಟಿಸ್ಟಿಕ್ ಆಗಿ ಕಂಟೆಂಟಾಗಿ ನೋಡ್ತೀನಿ, ಡೆಪ್ತಾಗೆ ನೋಡೋದ್ರಿಂದ ಈ ಜನಮನ ಕೂಡ ತುಂಬ ಸ್ಟಡಿ ಮಾಡಿ ಓಪನ್ ಮಾಡಿದ್ದು. ಹ್ಯಾಂಡ್ಲೂಮ್ಸ್, ಖಾದಿ, ಕಾಟನ್, ಲೆನಿನ್ ಈ ಥರದ್ದು hand paints, hand embroidery, hand works ಇಂಥದ್ದನ್ನೇ ಒಂದು ಫ್ಯಾಷನ್ ಆಗಿ ಕನ್ವರ್ಟ್ ಮಾಡಬೇಕು. ಡಿಸೆಂಟಾಗಿ ಹಾಕ ಬರೋದಲ್ಲ, ಅದನ್ನು ಫ್ಯಾಷನಾಗಿ ಕನ್ವರ್ಟ್ ಮಾಡಬೇಕು. ಕಾಟನ್ ಹಾಕಿದಾಗ ಒಂದು ಫೀಲ್ ಫ್ರೀ, ಕಂಫರ್ಟಬಲ್ ಅನಿಸುತ್ತೆ, ಒಂಥರ ರಿಚ್ನೆಸ್ ಫೀಲ್ ಆಗುತ್ತೆ ಆ್ಯಕ್ಚುಲಿ ಕಾಟನ್ ನನಗೆ, ನನ್ನ ಪ್ರಕಾರ. ಅದನ್ನೇ ಒಂದು ಸ್ಟೈಲಾಗಿ, ಅದನ್ನೇ ಒಂದು ಫ್ಯಾಷನ್ನಾಗಿ ಕನ್ವರ್ಟ್ ಮಾಡೋಣ. ಇವೆಲ್ಲ ನಮ್ಮ ದೇಶದ್ದೇ, ನಮ್ಮ ಊರ ಒಬ್ಬರು ಆ ಕಡೆ ಉತ್ತರ ಕರ್ನಾಟಕ ಹೋದರೆ ಅಲ್ಲಿಯ ನೇಕಾರರು ನೇಯುವಂತಹ ಫ್ಯಾಬ್ರಿಕ್ಗಳು ಇದು. ಇನ್ನೂ ಆ ಕಡೆ ಹೋದರೆ ಅಲ್ಲಿ ಕೌದಿ ಕಸೂತಿ ವರ್ಕ್ಗಳು ಮಾಡ್ತಾ ಇರ್ತಾರೆ. ಇನ್ನೂ ಒಂದು ಕಡೆ ಹೋದರೆ ಅಲ್ಲೆಲ್ಲ ಬಂಜಾರ ವರ್ಕ್ಗಳು ನಡೀತಿರುತ್ತೆ. ಇನ್ನು ನಮ್ಮ ದೇಶದ ಒಂದು ಕಲೆನೇ ಇಟ್ಕೊಂಡು ಅದನ್ನು ಫ್ಯಾಷನ್ಗೆ ಕನ್ವರ್ಟ್ ಮಾಡೋಣ ಅನ್ನೋ ಒಂದು ದೊಡ್ಡ ಯೋಚನೆಯಲ್ಲಿ ಶುರು ಮಾಡಿದ್ದು. ಆಯ್ತು, ಸಿಕ್ಕಾಪಟ್ಟೆ 2 ವರ್ಷ ಆಯಿತು, ಸಖತ್ತಾಗಿ ರೀಚ್ ಆದೆ ಅಂತೇನಿಲ್ಲ. ನಿಧಾನ, ಇದು ಕಷ್ಟನೂ ಕೂಡ. ನಾನು ಇದಕ್ಕೆಲ್ಲ ಬಂಡವಾಳ ತುಂಬ ಬೇಕು, ವರ್ಕರ್ಸ್ ಸಿಕ್ಕಾಪಟ್ಟೆ ಬೇಕು, ಎಫರ್ಟ್ ಜಾಸ್ತಿ ಬೇಕು. ಈಗ ನಾನು ಅಂಬೆಗಲ್ಲಿ ಇಡ್ತಾ ಇದ್ದವಳು ಸ್ವಲ್ಪ ಎದ್ದು ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ, ನಿಧಾನ, ತುಂಬ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಬಟ್ ನಾನು ಬಿಡಲ್ಲ, ನಾನು ಹಠ ಬಿಡಲ್ಲ. ಏನು ಅಂದ್ಕೊಂಡು ಶುರು ಮಾಡಿದ್ದೀನಿ ಅದನ್ನು ರೀಚ್ ಮಾಡ್ತೀನಿ. ಬಟ್ ಆಗ್ತಿದೆ, ಆಗ್ತಿದೆ. ಎಷ್ಟು ಅಂದರೆ ನಾನೇನು ಶುರು ಮಾಡ್ಕೊಂಡು ನನ್ನ ಒಂದು ಪುಟ್ಟದಾಗಿ ಏನು ಒಂದು ಬೌಲ್ ಒಳಗಡೆ ಇಡ್ಕ ಶುರು ಮಾಡಿದ್ದೀನಿ, ಬೌಲ್ ಒಳಗಡೆನೆ ಚೆನ್ನಾಗಿ ಆಡ್ತಾ ಇದೆ. ಹಾಗೆ ಈಗ ಸ್ವಲ್ಪ ಇನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಬೇಕು ಅನ್ನೋ ಆಸೆ ಇದೆ. ನಿಧಾನಕ್ಕೆ ನಿಧಾನಕ್ಕೆ ಮಾಡಿಕೊಂಡು ಹೋಗ್ತೀನಿ.
ಓಕೆ. ಅಕ್ಷತಾ ಕಿಚನ್ ಮೂಲಕ ಸುದ್ದಿಯಾಗಿದ್ರಿ, ಅಡುಗೆ ಪ್ರವೀಣೆ ಕೂಡ ಹೌದು. ಸೊ ಈ ನಟನೆ, ಬರವಣಿಗೆ ಹಾಗೆ ಅಡುಗೆ ಕೂಡ ಒಂದು ಅಭಿವ್ಯಕ್ತಿ ಮಾಧ್ಯಮನ ಅಂತ ಹೇಳಿ.
ಹಾಂ, ನನಗೌದು, ನನಗೀಗ್ಲೂ ಒಂದೊಳ್ಳೆ ರೆಸ್ಟೋರೆಂಟ್ ಮಾಡಬೇಕು ಅನ್ನೋದೇ ಆಸೆ ಇರೋದು. ಹೇಗೆ ಅಂದರೆ, ನಾನು ಅಡುಗೆ ಮೇಲೆ, ಅಡುಗೆ ಜೊತೆ ಊಟ ರುಚಿ ಜೊತೆ ತುಂಬ ಕನೆಕ್ಟ್ ಆಗ್ತಿದ್ದೆ ಚಿಕ್ಕ ವಯಸ್ಸಿಂದನೂ ತುಂಬ ಕನೆಕ್ಟ್ ಆಗ್ತೀನಿ. ನಾನು ಡಿಗ್ರಿ ಹೋಗಿದ್ದು ಮೈಸೂರು ಕಡೆ, PUವರೆಗೂ ಊರಲ್ಲಿದ್ದೆ. ಅದಾದಮೇಲೆ ನೀನಾಸಂ ಹೋದೆ, ಅದಾದಮೇಲೆ ಡೆಲ್ಲಿಗೆ ಹೋದೆ, ಅದಾದಮೇಲೆ ಹೀಗೆ ಸುತ್ತಾಟ. ನನ್ನ ಸ್ಕೂಲ್ ಮೇಟ್ಸ್ ಇವಾಗಲೂ ಕೇಳ್ತಾರೆ, ನೀನು ಓದಿದ ಕಡೆ ಓಹೋ ಯಾವ್ಯಾವ ಕಡೆ ಹೋದೆ ಆ ಕಡೆ ಎಲ್ಲ ಅಡುಗೆ ಮಾಡೋದು ಹೇಳ್ಕೊಡ್ತಿದ್ರಾ, ಅಷ್ಟು ಚೆನ್ನಾಗಿ ಮಾಡ್ತೀಯಲ್ಲ, ನಾವು ಮನೇಲಿದ್ದೇ ನಿನ್ನಷ್ಟು ಚೆನ್ನಾಗಿ ಮಾಡಲ್ಲ ಹೆಂಗೆ ಅಂತ ಕೇಳ್ತಾರೆ.
ಹ್ಮ್.
ಅದು ನಂಗೆ ಇನ್ನೂ ಗೊತ್ತಿಲ್ಲ ನಾನು ಹೆಂಗೆ ಮಾಡ್ತೀನಿ. ನನಗೆ ಮಸಾಲೆಗಳ ಜೊತೆ ಆಟ ಆಡೋಕ್ಕೆ ತುಂಬ ಇಷ್ಟ. ಏನಿರಲ್ಲ ಏನಿರುತ್ತೆ, ನಂಗೆ ಇಂಥದ್ದೇ ಬೇಕು ಅಂತ ಡಿಮ್ಯಾಂಡ್ ಇಲ್ಲ. ನನಗೆ ಯಾವುದರಿಂದ ಯಾವ ರುಚಿ ತೆಗೆಯುತ್ತೆ ಅನ್ನೋದು ಗೊತ್ತಾಗಿರೋದ್ರಿಂದ ಅಡುಗೆ. ಮತ್ತು ನನ್ನ ಒಬ್ಬರು ಅನಾಮಿಕಾ ಅಕ್ಸರ್ ಅಂತ ಒಬ್ಬರು ಮೇಡಮ್ ಇದ್ದಾರೆ, ನನ್ನ NSD faculty ಮತ್ತು ತುಂಬ ವೆಲ್ ನೋನ್ ಅವರು. ಅವರು ಒಂದ್ಸಲ ಹೇಳಿದರು ನನ್ನ ಹಸ್ಬೆಂಡ್ಗೆ, ಅಡುಗೆ ಗೊತ್ತಿರೋರು ಒಳ್ಳೆ ಕಲಾವಿದರು ಅಂತ. ನನಗೆ ಗೊತ್ತಿಲ್ಲ ಅದು ಯಾವ ಆ್ಯಂಗಲ್. ಆಮೇಲೆ ಅವರು ಅದನ್ನು ಎಕ್ಸ್ಪ್ಲೇನ್ ಮಾಡಿದ ರೀತಿಯಲ್ಲ, ನಾನು ಆಮೇಲೆ ತುಂಬ ಜನನ ಅಬ್ಸರ್ವ್ ಮಾಡಿದೆ. ನಾನು ಯಾರನ್ನು ಒಳ್ಳೆ ಕಲಾವಿದರು ಒಳ್ಳೆ ಆರ್ಟಿಸ್ಟ್ ಅನ್ಕೋದು ಅವ್ರಿಗೆಲ್ಲ ಅಡುಗೆ ಗೊತ್ತು.
ಹ್ಮ್ ಹ್ಮ್.
ಎಷ್ಟು ಪ್ರೀತಿಯಿಂದ ಮಾಡ್ತಾರೆ, ಎಷ್ಟು ಚೆನ್ನಾಗಿ ಸೇರಿಸ್ತಾರೆ ಅಂದರೆ ಅವರು ಅಡುಗೆನ ಪ್ರೀತಿ ಮಾಡ್ತಾರೆ. ಇವೆಲ್ಲವೂ ಒಂಥರ ಅಡುಗೆ ಅನ್ನೋದು ಎಕ್ಸ್ಟ್ರಾಡಿನರಿ. ನನ್ನ ಈ ಎರಡನೇ ಬುಕ್ ಬರ್ತಿರೋದು ರುಚಿಗೆ ತಕ್ಕಷ್ಟು ಅಂತ ಎಲ್ಲ ಫುಡ್ ಓರಿಯೆಂಟೆಡ್ ಸ್ಟೋರೀಸೇ.
ಹ್ಮ್ ಹ್ಮ್.
ಅಕ್ಷತಾ ಕಿಚನ್ ಅಂತ ಮಾಡಿದ್ದು ಒಂದು ಸ್ಟುಡಿಯೋ ಕಿಚನ್ ಥರ, ನಾಟಕ ಇರುತ್ತೆ ಊಟ ಇರುತ್ತೆ ಅಂತಲೇ ಶುರು ಮಾಡಿದ್ದು. ಬಟ್ ಕೋವಿಡ್ ಬಂದು ಎಲ್ಲ ಹಾಳು ಮಾಡ್ತು. ಮತ್ತೆ ಈಗ ತಗೊಳಕ್ಕಾಗ್ತಾಯಿಲ್ಲ, ಯಾಕೆಂದರೆ ಜನಮನ ಸಿನಿಮಾ ಕ್ಲಾಸಸ್ ಅಂತಿರೋದ್ರಿಂದ ಮತ್ತೆ ಅದನ್ನು ಶುರು ಮಾಡೋಕ್ಕಾಗ್ತಿಲ್ಲ. ಅದ್ರ ಜೊತೆಗೆ KoliEsru ಅಂತ ಊಟದ ರುಚಿಗಾಗೆ ಸಿನಿಮಾ ಇರೋದು, ರುಚಿಸ್ಬೇಕು ಅನ್ನೋ ಆಸೆಗಾಗೆ ಒಂದು ಸ್ಟ್ರಗಲ್ ಇದೆಯಲ್ಲ, ಇವೆಲ್ಲ ನನಗೆ ಗೊತ್ತಿಲ್ಲ. ನನಗೆ ಗೊತ್ತಿಲ್ಲದೆ ಫುಡ್ ಅನ್ನೋದು ವಾಪಸ್ ತಿರುಗಿ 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 ನಂಗೆ ಬರ್ತಿದ್ಯಾ ಅಂತ. ಇದಕ್ಕೂ ಹಿಂದೆ ನಾನು ಅಡುಗೆ ಮಾತುಗಳು ಅಂತ ಒಂದು ನಾಟಕ ಮಾಡಿದೆ, ಕಿಚನ್ ಮೊನೊಲಾಗ್ಸ್ ಅಂತ.
ಹ್ಮ್ ಹ್ಮ್.
ಅದು ಕೂಡ ಒಳ್ಳೆ ಪ್ರಯೋಗ, ಒಂದಷ್ಟು ಪ್ರಯೋಗಗಳಾಯಿತು. ಅಡುಗೆ ಮಾಡ್ತಾ ಮಾಡ್ತಾ ರೈತರ ಬಗ್ಗೆ ಹೇಳೋದು, ಇದು ಒಂದು ಬೇರೆ ಥರದ ಪ್ರಯೋಗ ಆಗಿತ್ತು. ಸೊ ಈ ಥರ ನಂದು ಕನೆಕ್ಷನ್ ಜಾಸ್ತಿ.
ಓಕೆ. ಸೊ ನಟನೆಯ ಗೀಳು ಅಪ್ಪನಿಂದ ಬಂದ ಬಳುವಳಿ ಅಂತ ಹಿಂದೆ ನೀವೇ ಹೇಳಿದ್ರಿ. ಅಪ್ಪ ಕೂಡ ನಾಟಕಗಳಲ್ಲಿ ಪಾತ್ರಗಳನ್ನ ಮಾಡ್ತಿದ್ರ ಅಂತ ಹೇಳಿ.
ಹಾಂ, ಅಂದರೆ ಊರಲ್ಲಿ ಒಂದು ಸಲ ವರ್ಷಕ್ಕೊಂದ್ಸಲಿ ಪೌರಾಣಿಕ ನಾಟಕ, ಸಾಮಾಜಿಕ ನಾಟಕ ಅಂತ ಬರ್ತಿತ್ತು. ಹಾಗೆ ಅಪ್ಪ ನಾಟಕಗಳು ಮಾಡ್ತಾಯಿದ್ರು, ಚೆನ್ನಾಗಿ ಮಾಡ್ತಾಯಿದ್ರು. ಆಮೇಲೆ ಇನ್ನೂ ಒಂದು ಏನಂದರೆ, ಒಂದಷ್ಟು ಪಾತ್ರಗಳನ್ನ ಮಾಡಬಾರ್ದು ಅನ್ನೋದು ಇತ್ತು ಅವಾಗ.
ಹ್ಮ್ ಹ್ಮ್.
ನಮ್ಮಪ್ಪ ಶನಿ ಮಹಾತ್ಮ ಮಾಡ್ತಾಯಿದ್ರು. ಶನಿ ಮಹಾತ್ಮ ಮಾಡಬಾರ್ದು, ಕರ್ಣನ ಪಾತ್ರ ಮಾಡಬಾರ್ದು, ಇವೆಲ್ಲ ಇತ್ತು. ಇವೆಲ್ಲ ನಂಗೆ ಸಖತ್ ಇಂಟ್ರೆಸ್ಟಿಂಗು. ಬರೀ ಹೋಗ್ಬಿಟ್ಟು ಪರ್ಫಾರ್ಮೆನ್ಸ್ ನೋಡೋದು, ಲೈಟ್ಸ್ ಹಾಕೋದು, ಅದೇ ಒಂದು ಥ್ರಿಲ್ಲು. ಅದ್ರ ಹಿಂದೆಗಡೆ ಎಲ್ಲ ಮಕ್ಕಳು ಕುಣಿವಾಗ ಲೈಟ್ ಕಂಬ ಇಟ್ಕೊಂಡು ನಾವು ಕೈ ಕೈ ಇಟ್ಕೊಂಡು ಲೈಟ್ ಮುಂದೆ ಕುಣಿತಿದ್ವು, ಮೈಕ್ ಹಾಕಿದ್ರೆ ಮೆತ್ತ ಮೆತ್ತ ಕೊಡುವ ಓ ಓ ಅಂತ ಕಿರ್ಚ್ಬಿಟ್ಟು ಕಿರ್ಚ್ಬಿಟ್ಟು ಹೋಗ್ತಿದ್ವು. ಇವೆಲ್ಲ ಮಜದ ಮಧ್ಯೆ ಈ ಪಾತ್ರ ಯಾಕೆ ಮಾಡಬಾರ್ದು, ಆ ಪಾತ್ರ ಯಾಕೆ ಮಾಡಬಾರ್ದು, ಹಿಂಗೆಲ್ಲ ಹೇಳ್ತಾರಲ್ಲ, ಅಯ್ಯೋ ನಿಮ್ಮಪ್ಪ ಶನಿಮಾತ್ಮ ಹಾಕ್ಬಿಟ್ನಾ ಅನ್ನೋರು, ಹೀಗೆಲ್ಲ ಇತ್ತಲ್ಲ. ಕರುಣನ ಹಾಕ್ಬಾರ್ದು, ಅವನು ಯಾಕೆ ಹಾಕ್ಬಾರ್ದು, ಯಾಕೆ ಈ ಹೆಸರುಗಳು ಇಟ್ಕೋಬಾರ್ದು, ಇವೆಲ್ಲವೂ ಒಂಥರ ಇಂಟ್ರೆಸ್ಟಿಂಗ್ ಅನ್ನಿಸ್ತಾ ಹೋಗ್ತಿತ್ತು. ಅವರೆಲ್ಲ ಮಾಡೋದು ನೋಡಿ ನನಗೆ ನಾನು ಹೋಗ್ಬೇಕು, ನಾನು ಹೋಗ್ಬೇಕು, ನಾನು ಹೋಗ್ಬೇಕು ಅನ್ನೋ ಆಸೆ. ಹಾಗೆ ಸಣ್ಣ ಎಂಟ್ರಿ ಬಾಲಸಖಿಯಾಗೆಲ್ಲ ಹೋಗ್ತಿದ್ದು. ಅದೇ ಗೀಳು ನನಗೆ. ನಾನು ನಟಿ ಆಗಬೇಕು ಅನ್ನೋ ಗೀಳಿರಲಿಲ್ಲ ನನಗೆ ಅವಾಗ. ನಾನು ಸ್ಟೇಜ್ ಮೇಲೆ ಹೋಗ್ಬೇಕು, ಜನ ನೋಡಿ ಚಪ್ಪಾಳೆ ತಟ್ಟಬೇಕು, ಇಷ್ಟೇ ಇದ್ದದ್ದು. ಅದಾದಮೇಲೆ ರಂಗಾಯಣಕ್ಕೆ ಹೋದ್ಮೇಲೆ ಒಂದು ನಾಟಕಕ್ಕೆ ಲಾಸ್ಟ್ ಕರ್ಟನ್ ಕಾಲಲ್ಲಿ ಯಾವಾಗ ಚಪ್ಪಾಳೆ ಬೀಳ್ತಿತ್ತು ನನ್ನ ಹೆಸ್ರಿಗೆ, ಆವಾಗ ಆ ಚಪ್ಪಾಳೆಗಾಗಿ ನಾನು ಮಾಡಿದ್ರೆ ಥಿಯೇಟ್ರೇ ಮಾಡ್ತೀನಿ, ನಾಟಕಗಳೇ ಮಾಡ್ತೀನಿ ಅಂದ್ಕೊಂಡೆ. ಹೋಗ್ತಾ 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 ಇನ್ನೂ ಜನಗಳ ಜೊತೆ ಡೆಪ್ತಾಗಿ ಇನ್ನೂ ಸ್ವಲ್ಪ ಮಿಂಗಲ್ ಆಗೋಕ್ಕೆ ಶುರು ಮಾಡಿದೆ. ಚಪ್ಪಾಳೆ ಕರ್ಟನ್ ಕಾಲಲ್ಲಿ ಜಾಸ್ತಿ ಜೋರಾಗಿ ಬಿದ್ದರೆ ನಾನು ಸೋಲ್ತೀನಿ, ನಂಗೆ ಚಪ್ಪಾಳೆ ಬೇಡ, ಅವರಲ್ಲಿ ಏನೋ ಒಂದು ಕನೆಕ್ಷನ್ ಬೇಕು, ಅವ್ರು ರಿಯಾಕ್ಟೇ ಮಾಡೋಕ್ಕಾಗದೆ ಹೋಗೋ ಥರ ಲಾಕ್ ಮಾಡಬೇಕು ಅವ್ರನ್ನ ಅನ್ನಿಸ್ತು. ಆದರೆ ಅದು ಹೋಗ್ತಾ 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 ಅನ್ಸ್ಬಿಡುತ್ತೆ, ಒಂದು ಚಪ್ಪಾಳೆಗಾಗಿ ಅಂತ ಅನ್ಸುತ್ತೆ, ಒಂದು ದುಡ್ಗಾಗಿ ಮಾಡಬೇಕು ಅನ್ಸುತ್ತೆ, ಒಂದೊಂದ್ಸಲ ಇಲ್ಲ ಜನಗಳನ್ನ ಲಾಕ್ ಮಾಡಿ ಅವ್ರು ಅದನ್ನ ಅಲ್ಲಿಂದ ಅವ್ರು ಪ್ರೇರೇಪಿತರಾಗೋ ಥರ ಮಾಡಬೇಕು ಅನ್ಸುತ್ತೆ, ಹೀಗೆ.
ಹೌದು. ಇನ್ನು ನಿಮ್ಮ ಪತಿ ಪ್ರಸನ್ನ ಅವರು ಕೂಡ ಥಿಯೇಟರ್ ಪರ್ಸನ್, ನಿಮ್ಮ ಒಬ್ಬಳು ನಾಟಕದ ಡೈರೆಕ್ಟರ್. ಸೊ ಪ್ರಸನ್ನ ಸರ್ ಬಗ್ಗೆ ಹೇಳಿ, ಮತ್ತೆ ನಿಮ್ಮ ಮಗಳು ಗಿಯಾ ಬಗ್ಗೆ ಹೇಳಿ, ಹಾಗೆ ತಾಯಿಯವ್ರ ಬಗ್ಗೆ ಹೇಳಿ.
ಈ ಮೂರು ನನ್ನ ಮೂರು ಮಾಣಿಕ್ಯಗಳು.
<laughs>
ಪ್ರಸನ್ನ ಕ್ರಿಯೇಟಿವ್ ಆಗಿ ನಂಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಈಗ ಏನಾದರೂ ಒಂದು ಯೋಚನೆ ಬಂತು ಅಂದರೆ ಮೊದಲು ಪ್ರಸನ್ನಗೆ ಹೇಳೋದು ನಾನು, ಹಿಂಗೆ ಬರ್ತಿದೆ ಅಂತ. ಅವ್ರು ಅದನ್ನು ಚೆನ್ನಾಗಿ ಹೇಳ್ತಾರೆ, ಪ್ರಾಕ್ಟಿಕಲಾಗಿ ಹೇಳ್ತಾರೆ. ಇದನ್ನು ಹಿಂಗೆ ಮಾಡಿ ನೋಡು, ಹಿಂಗೆ ಮಾಡಿ, ಬರೀ ಹೇಳ್ಬಿಡಲ್ಲ ಅವರು, ವರ್ಕ್ ಕೊಡ್ತಾರೆ, ನನ್ನ ತಲೆಗೆ ಬಿಡ್ತಾರೆ. ಹಿಂಗೆ ಮಾಡಿ ನೋಡಿದ್ರೆ ಹೆಂಗಿರುತ್ತೆ ಯೋಚನೆ ಮಾಡು, ಹಿಂಗೆ ಮಾಡಿ ನೋಡಿದ್ರೆ ಹೆಂಗೆ ಮಾಡುತ್ತೆ, ಇನ್ನೂ ಒಂದು ನೆಕ್ಸ್ಟ್ ಸ್ಟೆಪ್ ಅನ್ನುವಂಗೆ ಅದಕ್ಕೊಂದು ಸೌಂಡ್ ಕೊಡ್ತಾರೆ, ಮ್ಯೂಸಿಕ್ ಕೊಡ್ತಾರೆ. ಹಿಂಗೆ ಕಟ್ತಾ ಹೋಗ್ತೀನಿ ನಾನು. ಆ ಥರ ಪ್ರಸನ್ನ ನನಗೆ ತುಂಬ ಕ್ರಿಯೇಟಿವ್ ಆಗಿ ತುಂಬ ಬೇರೆ ಥರನೇ ಗೈಡ್ ಮಾಡ್ತಾರೆ. ಇನ್ನು ಗಿಯಾ, ಅದು KoliEsru ಯಾರೇ ಹೋದರು ಹೌದಾ ಬಾಣಂತಿನ, ಅದು ಸಿಂಗ್ ಸೌಂಡ್ ಬೇರೆ. ಹೆಂಗಾಯಿತು ಅಂದರೆ ಅದೆಲ್ಲ ಗೀವ್ನಿಂದ ಆಯಿತು. ಅವಳು ಸ್ವಲ್ಪನೂ ರಗಳೆ ಮಾಡಲಿಲ್ಲ, ನಮ್ಮಮ್ಮ ನೋಡ್ಕೊಂಡಿದ್ದು ಅವಳನ್ನ, ಸ್ವಲ್ಪನೂ ರಗಳೆ ಮಾಡಲಿಲ್ಲ. ಈಗಲೂ ನಾನು ಅದಾದಮೇಲೆ 1.5-2 ತಿಂಗಳು, ಒಂದು ವರ್ಷ ಪೂರ್ತಿ ನಾಟಕ ಲೀಕೋಡ್ ಪ್ರಯೋಗಕ್ಕೆ ಹೋಗ್ತಿದ್ದೆ. ನಾನು ಹೋದರೆ ಸಾಕು, ಅಮ್ಮ ತಾತ ಅಂತ ಮುತ್ಕೊಟ್ಟು ಕಳಿಸ್ತಿಲ್ಲ, ಯಾವಾಗಲೂ ಹೊತ್ತಿಲ್ಲ ಅವಳು ನಾನು ಹೋಗ್ಬೇಕಾದ್ರೆ.
So sweet.
ಒಂದೊಂದ್ಸಲಿ ಬ್ಯಾಗ್ ಪ್ಯಾಕ್ ಮಾಡ್ಕೊಂತೀರ, ಅಮ್ಮ ನೀನು ನಾಟಕ ಹೋಗ್ತಿದ್ಯಾ ಅಂತಾಳೆ.
<laughs>
ಅಷ್ಟು ಅವಳಿಗೆ ಗೊತ್ತಾಗ್ಬಿಟ್ಟಿದೆ. ಇವಾಗಲೇ ನೀವು ನೋಡಿ ಮೇಲೆ ಹೋಗು ಮಗಳೇ, ಈಗ ಇಂಟರ್ವ್ಯೂ ಮಾಡಬೇಕು ಅಂದಾಗ ಮೇಲೆ ಹೋದ್ಲು. ಈ ಥರ ಹಿಂಗೆಲ್ಲ ಎಲ್ಲ ಕಡೆನೇ ಹೋಗ್ಬೇಕಾದ್ರೆ ನಮ್ಮಮ್ಮ ಮನೇಲಿದ್ರೆ, ಅಂದರೆ ಊರಲ್ಲಿ ಅಮ್ಮ ಒಬ್ಬರೇ ಇರ್ತಾರೆ, ಒಬ್ಬರೇ ಇರೋದು ಬೇಡ ಅಂದ್ಬಿಟ್ಟು ನಾ ಕರ್ಕೊಬರ್ತೀನಿ.
ಹೌದು.
ಊರಿಗೂ ಹೋಗ್ತಾರೆ, ಇಲ್ಲೂ ಇರ್ತಾರೆ. ಅಮ್ಮ ಮನೇಲಿದ್ರೆ ನಂಗೆ ರಿಲ್ಯಾಕ್ಸ್, ಒಂಥರ ಟೆನ್ಷನ್ ಫ್ರೀ. ಎಷ್ಟೂ ಟೆನ್ಷನ್ ಇಲ್ಲದೆ ಕೆಲಸ ಮಾಡ್ತೀನಿ ಅಂದರೆ ಅಮ್ಮ ಮನೇಲಿದ್ರೆ. ಹಾಗೆ ನನಗೆ ಒಂಥರ ಬಂದ ತಕ್ಷಣ ಗಿಣಿ ನೋಡಬೇಕು, ಗಿಯ ನೋಡಬೇಕು, ಹೀಗೆ.
ಓಕೆ, ಇನ್ನು OTT ಈಗ ಎಮರ್ಜಿಂಗ್ ಪ್ಲ್ಯಾಟ್ಫಾರ್ಮ್, ಇಲ್ಲೂ ಕೂಡ ಸಾಕಷ್ಟು ವುಮೆನ್ ಓರಿಯೆಂಟೆಡ್ ಸೀರೀಸ್ ಬರ್ತಿದೆ. ನೀವು OTT follow ಮಾಡ್ತೀರಾ ಆ್ಯಂಡ್ OTTಯಿಂದ ನಿಮಗೆ ಆಫರ್ಸ್ ಬಂದಿದೆಯಾ ಅಂತ ಹೇಳಿ?
OTTಯಿಂದ ಯಾವುದೂ ಆಫರ್ ಬಂದಿಲ್ಲ. OTTನ ಫಾಲೋ ಮಾಡ್ತೀನಿ. ಇವಾಗೆಲ್ಲ ಸೀರೀಸ್ ಅದೆಲ್ಲ ನೋಡ್ತಿರ್ತೀನಿ. ಆಗೀಳು ಬಂದಿದ್ದು ಕೋವಿಡಿಂದ. ಬರೀ ನಾನು ಒಬ್ಳಿಗೆ ಅಷ್ಟೇ ಅಲ್ಲ, ಲಾಕ್ಡೌನ್ ಟೈಮಲ್ಲಿ ಇಡೀ ಜಗತ್ತಿಗೆ ಆ ಗೀಳು ಬಂದ್ಬಿಡ್ತು. ಅಲ್ಲಿಂದ ಮನೆ ಒಳಗಡೆ ಕುತ್ಕೊಂಡು ಬಿಸಿ ಬಿಸಿ ಕಾಫಿ ಕುಡ್ಕೊಂಡು ಅಥವಾ ವರ್ಕ್ ಫ್ರಮ್ ಹೋಮ್ ಮಾಡ್ಕೊಂಡು ಫ್ರೀ ಟೈಮಲ್ಲಿ ಬೇಕಾದಾಗ ಪಾಸ್ ಮಾಡ್ಕೊಂಡು ಯಾವಾಗ ಪಾಸ್ ಮಾಡ್ಕೊಂಡು ನೋಡೋಕೆ ಶುರು ಮಾಡ್ಕೊಂಡು ಸೆಟಲ್ಡ್ ಆಗಿಬಿಟ್ರು. ಥಿಯೇಟ್ರು ಲಾಕ್ ಆಯಿತು. ಲಾಕ್ಡೌನ್ ಆಗಿ ಎಲ್ಲ ಲಾಕ್ ಆಗಿಬಿಡ್ತು. OTT platform ಮಾತ್ರ ತೆರ್ಕೊಳ್ತು. ಅಲ್ಲಿಂದ ನನಗೂ ಗೀಳು ಶುರು ಆಯಿತು. ಸಮಯ ಸಿಕ್ಕಾಗೆಲ್ಲ ನಾನು ಫಾಲೋ ಮಾಡ್ತೀನಿ, OTT ನೋಡ್ತಾ ಇರ್ತೀನಿ. ನಾನು ಸ್ವಲ್ಪ ಥಿಯೇಟ್ರಿಗೆ ಹೋಗಿ ಮೊದಲಿಂದನೂ ಸಿನಿಮಾ ನೋಡೋದು ಕಮ್ಮಿ ನಾನು. ಆದರೆ ಇವಾಗ ಸಿನಿಮಾಗಳನ್ನ ಥಿಯೇಟ್ರಲ್ಲೇ ಹೋಗಿ ನೋಡ್ತಿದ್ದೀನಿ. ಒಂದಷ್ಟು ಸಿನಿಮಾಗಳನ್ನ ಕನ್ನಡದಲ್ಲೂ ನಾನು ತುಂಬ ಸಿನಿಮಾಗಳು ಥಿಯೇಟ್ರಲ್ಲೇ ಹೋಗಿ ನೋಡಿದ್ದೀನಿ. ಯಾಕೆಂದರೆ ಇವಾಗ OTT ಬೇಜಾರಾಗ್ತಿದೆ. ಈಗ ಸೀರೀಸು ಕೂಡ ಏನಾದ್ರೂ ಒಂದು ದಿನ ಇಡೀ ಥಿಯೇಟ್ರಲ್ಲಿ ಹಾಕಿದ್ರೂ ಹೋಗಿ ನೋಡ್ತೀನಿ ಫ್ರೀ ಮಾಡಿಕೊಂಡು. ಹಾಗೆ ಇವಾಗ ಸ್ವಲ್ಪ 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 ಬೇಜಾರಾಗ್ತಿದೆ, ತುಂಬ ಕನೆಕ್ಟ್ ಮಾಡ್ಕೊಳಕ್ಕಾಗಲ್ಲ. ರೆಗ್ಲೆಗಳು, ಟೆನ್ಷನ್ಗಳು, ಮತ್ತೆ ಪಾಸ್ ಮಾಡು, ಮತ್ತೆ ಇವು ನಮ್ಮನ್ನು. ಇವಾಗ ನೀವೇ ಮೊಬೈಲ್ ಓಪನ್ ಮಾಡಿ ಸುಮ್ಮನೆ ನೀವೇನು ನೋಡಬೇಕು ಅಂತ ಓಪನ್ ಮಾಡಿರ್ತೀರ ಅದನ್ನು ನೋಡಿರಲ್ಲ, ಏನೇನೋ ಬಂದಿರುತ್ತೆ.
ನಿಜ,
ಅದೇನು ಇನ್ನು ಆಮೇಲೆ ನಿಮಗೆ ಗೊತ್ತಾಗಲ್ಲ, ಒಂದು ಅರ್ಧ ಗಂಟೆ ನಾನು ಏನು ನೋಡೋಕೆ ತೆಗ್ದೆ ಅಂತೀರ.
ಹೌದು.
ಹಂಗಾಗ್ಬಿಟ್ಟಿದೆ ಇವಾಗ ಜಗತ್ತು, ಹಂಗಾಗ್ಬಿಟ್ಟಿದೀವಿ ನಾವು. ನಮಗೆ ನಿಜವಾದ ಒಂದು ಧ್ಯಾನ, ನಿಜವಾಗ್ದು ಏನು ನಮ್ಮ ಫೋಕಸ್ ಎಲ್ಲ ಬದಲಾಗ್ತಿದೆ. ಮಾಧ್ಯಮಗಳು, ಮಾಧ್ಯಮ ಅನೇಕ, ನೀವೆಲ್ಲ ಹಂಗಿಲ್ಲ ಅನ್ಕೊಂತೀನಿ.
ಇಲ್ಲಪ್ಪ, ನಾವು ಫುಲ್ಲಿ ಫೋಕಸ್ಡ್ ಆನ್ our content.
ಏನು ತೋರಿಸ್ತಾರೆ, ಏನು ಅವ್ರು ಏನು ಹೇಳ್ತಾರೆ ಈಗ ಅದೇ ನಿಜ ಆಗ್ಬಿಟ್ಟಿದೆ. ಸುಳ್ಳುನೂ ನಿಜ ಮಾಡ್ತಾ ಇರ್ತಾರೆ ಇವಾಗ, ನಿಜನೂ ಸುಳ್ಳು ಮಾಡ್ತಿರ್ತಾರೆ.
ಹೌದು, ನಿಜ.
ಈಗ ಅದನ್ನ ಒಪ್ಕೊಳ್ಳೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ. ಈಗ ನೈಜವಾಗಿ ನಾವು ಬದುಕಬೇಕಾಗಿದೆ, back to soil.
S. So ಇನ್ನು ನಿಮ್ಮ ಫಿಟ್ನೆಸ್ ಡಯಟ್ ಹೇಗಿರುತ್ತೆ? ನಿಮ್ಮ ಸೋಷಿಯಲ್ ಮೀಡಿಯಾ ಹ್ಯಾಂಡಲಲ್ಲಿ ಯೋಗ ವೀಡಿಯೋಸ್ಗಳನ್ನ ಕೂಡ ನಾವು ನೋಡಿದ್ದೀವಿ, ಹೇಳಿ ಅದ್ರ ಬಗ್ಗೆ.
ಹಾಂ, ಫಿಟ್ನೆಸ್ ಡಯಟ್ ಅನ್ನೋದು ಕೂಡ ನನಗೆ ಒಂದು ಧ್ಯಾನನೇ. ಕೆಲಸದ ಒತ್ತಡ, ಒಂದಷ್ಟು ಕೆಲಸ ಇಲ್ಲದೆ ಒದ್ದಾಡಿದ್ದು, ಇವೆಲ್ಲದ್ರ ಮಧ್ಯೆ ನಾನು ನನ್ನ ಫಿಟ್ನೆಸ್ ಆಗಲಿ ಡಯಟ್ ಆಗಲಿ ಏನೂ ಫಾಲೋ ಮಾಡಲಿಲ್ಲ. ಆಮೇಲೆ ಸ್ವಲ್ಪ ಯಾರಾದರೂ ತುಂಬ ಆತ್ಮೀಯರನ್ನ ಕಳ್ಕೊಂಬಿಟ್ಟಾಗ ನಾನು ಡಿಪ್ರೆಸ್ ಆಗಿಬಿಡ್ತೀನಿ. ಅದರಿಂದ ಆಚೆ ಬರೋಕ್ಕೆ ಏನು ಮಾಡಬೇಕು ಅದನ್ನು ಮಾಡ್ತೀನಿ. ಅದರಿಂದ ಆಚೆ ಬರೋಕ್ಕೆ ಮಾಡುವಾಗ ನನಗೆ ಗೊತ್ತಿಲ್ಲದೆ ನಾನೇ ವೆಯ್ಟ್ ಲಾಸ್ ಆಗಿಬಿಟ್ಟಿದೆ. ಆ ಥರ ವೆಯ್ಟ್ ಲಾಸ್ ಒಳ್ಳೇದಲ್ಲ. ಯೋಗಗಳ ಮಾಡೋಕ್ಕೆ ನಿಧಾನಕ್ಕೆ ಆಗಲಿಲ್ಲ ಅಂದ್ರೆ ನಾನು ತಿಂಗ್ಳಿಗೆ ಒಂದು 20 ದಿನನಾದ್ರೂ ಏನಾದರೂ ಎಕ್ಸಸೈಸ್ ಮಾಡ್ತೀನಿ. At least 20 days, 20 days, 22 days at least.
ಸ್ಟೆಪ್ಸ್ ಹತ್ತಿ ಇಳಿಯೋದು, ಯೋಗ ಮಾಡೋಕೆ ಅದಕ್ಕೊಂದು ಧ್ಯಾನ ಬೇಕು. ನನಗೆ ಅಷ್ಟು ಕಾನ್ಸಂಟ್ರೇಷನ್ ಮಾಡೋಕ್ಕೆ ಆಗ್ತಿಲ್ಲ ಅಂದರೆ ಸ್ಟೆಪ್ಸ್ ಹತ್ತಿ ಇಳಿತೀನಿ. ಇಲ್ಲ ಅಂತಂದರೆ ಅಡುಗೆ ಮಾಡಬೇಕಾದ್ರೇ ಸೆಲ್ಫ್ ಇಟ್ಕೊಂಡು ಒಂದಷ್ಟು ಏರೋಬಿಕ್ ಥರ ಒಂದು ಎಕ್ಸಸೈಸ್ ಮಾಡ್ತೀನಿ. ತುಂಬ ಫ್ರೀ ಏನೋ ಒಂದು ಸ್ವಲ್ಪ ಬೇಕು ಅಂತ ನಾನು ಫ್ರೀ ಮಾಡ್ಕೊಂಡು ಸ್ವಿಮ್ಮಿಂಗ್ ಹೋಗ್ಬಿಡ್ತೀನಿ. ಈ ಥರದ್ದೆಲ್ಲ ಮಾಡ್ತಿರ್ತೀನಿ. ನಾನು ಏನೇ ಡಯಟ್ ಮಾಡಿದ್ರು, ಫುಡ್ ಫಾಲೋ ಮಾಡಿದ್ರು, ಎಕ್ಸಸೈಸ್ ಮಾಡಿ ಬೆವರಿಳಿಸೇ ವೆಯ್ಟ್ ಲಾಸ್ ಮಾಡ್ಕೊಳ್ಳೋದು. ಬಾಣಂತಿ ಆದಾಗ ನೀವು ನೋಡಿ PinkiElli ಮತ್ತು KoliEsru ಎರಡೂ ನೋಡಿದರೆ ಗೊತ್ತಾಗುತ್ತೆ ನೀವಾ ಇದು ಅಂತೀರ. ಈಗಲೂ ಟ್ರೈಲರ್ ನೋಡಿದ್ರೆ ಕೋಳಿ ಹೆಸ್ರಲ್ಲಿ ಇದು ಅಕ್ಷತಾ ಅಂತ ಯಾರಿಗೂ ಗುರ್ಸಿಕ್ಕಿಲ್ಲ. ಅಷ್ಟು 72 kgs ಇದೆ. 72 kgs election ಟೈಮಲ್ಲಿ ನಂಗೆ ಏನು ಕೆಲಸ ಇರಲಿಲ್ವಲ್ಲ, ಅಂದರೆ ಕುರ್ಚಿ ಮಾರಮ್ಮನೂ ಇಲ್ಲ, ನಾಟಕಗಳು ಮಾಡೋಗಿಲ್ಲ, ಸಿನಿಮಾದು ಇರಲಿಲ್ವಲ್ಲ ಆ ಟೈಮಲ್ಲಿ. ಕಾನ್ಸಂಟ್ರೇಟ್ ಮಾಡಿ ಮೇ ಇಂದ ಹಿಡಿದು ಆಗಸ್ಟ್ ಒಳಗಡೆ ನಾನೊಂದು 10 kgs ಅಲ್ಲ 6 to 8 kgs ಸಣ್ಣ ಆದೆ.
ಹ್ಮ್ ಹ್ಮ್
ಅವಾಗ ಅದು ಡಯಟ್ಗೆ ನನ್ನ ಫಿಟ್ನೆಸ್ಗೆ ನಾನು ಇಟ್ಟಿದ್ದೆ ಅವಾಗ. ಸೊ ಅದಕ್ಕೆ ಅಂತಲೇ ದಿನಗಳಿಡಬೇಕು. ಏನೂ ಇಲ್ಲ ರೀ, ಇಷ್ಟೇ tips. Extra street food, oil ಇವೆಲ್ಲ ಏನೂ ತಿಂದೆ ತಿನ್ನೋದು ಬಿಡಿ ಅಂತ ಹೇಳ್ತಿಲ್ಲ. ಹೆಲ್ದಿ ಹೆಲ್ದಿ ತಿನ್ನಿ. ಮುದ್ದೆ, ರೊಟ್ಟಿ ಅಂದರೆ ರೊಟ್ಟಿ, ಕಾಳು, ಸೊಪ್ಪು, 4 ಥರ ಟಾರ್ಗೆಟ್ ಹಾಕೊಂಬಿಡಿ. 4 ಥರದ ತರಕಾರಿ, 4 ಥರದ ಡ್ರಿಂಕ್ಸ್. ಡ್ರಿಂಕ್ಸ್ ಅಂದರೆ ಎಳ್ನೀರು, ಜ್ಯೂಸು, ನಿಂಬೆ ರಸ ಅದು ಆಯಿತಾ.
ಹ್ಮ್
4 ಡ್ರಿಂಕ್ಸು, 4 ತರಕಾರಿ, 4 ಥರದ ಕಾಳು ಕಡ್ಡಿ ನಾನು ತಿಂತೀನಿ ಇಷ್ಟೇ.
ಹ್ಮ್
ಅದಾದಮೇಲೆ ನಂಗೆ ಹೊಟ್ಟೆ ಹಸಿದ್ರೆ ಅನ್ನನೋ ಏನೋ ತಿಂತೀನಿ. ಈ ಥರ ನಮ್ಮನ್ನು ನಾವು ಟಾರ್ಗೆಟ್ ಹಾಕೊಂಬಿಟ್ಟು ನೋಡಿ.
ಹ್ಮ್ ಹೌದು, ತುಂಬಾನೇ ಡಿಫ್ರೆನ್ಸ್ ಮಾಡುತ್ತೆ ಅಂತ ಹೇಳಿ. ಇನ್ನು ನಾಟಕ ಸಿನಿಮಾಗಳ ಕುರಿತಾಗಿ ಸದ್ಯ ಯಾವ ಪ್ರಾಜೆಕ್ಟ್ಗಳಲ್ಲಿ ತೊಡಗಿಸ್ಕೊಂಡಿದ್ದೀರಿ ಅಂತ ಹೇಳಿ?
ಯಾವುದೂ ಇಲ್ಲ ಅಂದರೆ ಕಿವಿಗೆ ಬಂದಿದ್ದಾವೆ, ಸ್ಕ್ರಿಪ್ಟ್ ಓದಿದ್ದೀನಿ, ಮಾತುಕತೆ ಆ ಥರದ್ದೆಲ್ಲ ಆಗಿದೆ.
ಹ್ಮ್
ಯಾವುದೇ ಸಿನಿಮಾ ಆದ್ರೂ ಕೂಡ ಮಾಡಾದ್ಮೇಲೆ ಹೇಳ್ತೀನಿ. ನಿಮ್ಗೆ ಗೊತ್ತಲ್ಲ ಸಿನಿಮಾ ಹೆಂಗೆ ಅಂತ.
ಹೌದು.
ಸೊ ಮಾಡಾದ್ಮೇಲೆ ಹೇಳ್ತೀನಿ. ಮತ್ತು ತುಂಬ ಕಷ್ಟಪಟ್ಟು ಮಾಡಿರೋ ಸಿನಿಮಾ ಆಚೆಗೂ ಬಂದಿಲ್ಲ, ಅದು ಯಾವ ಸಿನಿಮಾ ಅಂತಲೂ ಹೇಳಲ್ಲ. ಹಾಗಾಗಿ ಸಿನಿಮಾ ಆದಮೇಲೆ ಅವರೇ ಪ್ರೊಡಕ್ಷನ್ ಅವ್ರು ಹೇಳ್ತಾರೆ, ಅಥವಾ ಆಮೇಲೆ ನಾನೇ ಹೇಳ್ತೀನಿ ಹಾಗೆ.
ಓಕೆ, ಇನ್ನು ಚಿತ್ರ ನಿರ್ದೇಶನದ ಬಗ್ಗೆ ಕೂಡ ಒಲವಿದೆ ಅಂತ ಹಿಂದೊಮ್ಮೆ ಹೇಳಿದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ನಾನು ಚಿತ್ರರಂಗಕ್ಕೆ ಬಂದಿದ್ದೆ ನಿರ್ದೇಶಕಿ ಆಗೋ ಆಸೆಯಿಂದ. ಬಟ್ ನಟಿ ಆಗ್ಬಿಟ್ಟೆ. ನಟಿ ಆದಮೇಲೆ ಪ್ರಶಂಸೆಗಳು ಪ್ರಶಸ್ತಿಗಳು ಸಿಕ್ಕಾದ್ಮೇಲೆ ನಟಿಯಾಗೇ ನೋಡ್ತಾ ಇದ್ದಾರೆ ನನ್ನನ್ನು. ಆದರೆ ನನಗೀಗಲೂ ಸೆಳೆತ, ನಾನು ನಿಜವಾಗ್ಲೂ ಹೋಗಬೇಕಾಗಿರೋದು ನಿರ್ದೇಶನಕ್ಕೆ. ಫೋಕಸ್ ಇದೆ, ತಯಾರಿ ಅಂತೂ ನಡೀತಿದೆ. ನಿರ್ದೇಶನಕ್ಕೆ ಹೋದ್ರೂ ನಿಮ್ಮನ್ನು ಕರೆದು ಮಾತಾಡ್ತೀನಿ, ಹೇಳ್ತೀನಿ, ಇಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀನಿ. ನಿರ್ದೇಶನದ ಆಸೆ ಇದೆ, ಖಂಡಿತ ಹೋಗೇ ಹೋಗ್ತೀನಿ.
ಓಕೆ, ಇಷ್ಟೊತ್ತು ನಮ್ಮ ಜೊತೆ ಇದ್ರಿ, ನಿಮ್ಮ ಸಂಪೂರ್ಣವಾದ ಇನ್ಸ್ಪೈರಿಂಗ್ ಜರ್ನಿನ ನಮ್ಮ ಜೊತೆ ಶೇರ್ ಮಾಡ್ಕೊಂಡ್ರಿ. Thank you so much. ಮತ್ತು Kannada mojo360 ಕಡೆಯಿಂದ ನಿಮ್ಮ ಎಲ್ಲ ಫ್ಯೂಚರ್ ಪ್ರಾಜೆಕ್ಟ್ಸ್ಗೂ ಆಲ್ the best ma'am. ನಮಸ್ತೆ.
Thank you, ನಮಸ್ತೆ.